Hello everyone, good morning, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ಅದನ್ನೆಲ್ಲ ರೆಡಿ ಮಾಡಿ ಅವಳನ್ನು ಕೂಡ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ಸೊ ಇವತ್ತು ಆಟೋದಲ್ಲೇ ಬಿಟ್ಬಿಟ್ಟು ಬಂದಿದ್ದು. ಅಂದರೆ ಹಸ್ಬೆಂಡು ಬೇಗ ಹೋಗ್ತಿದ್ರಲ್ಲ ಯಾವಾಗಲೂ. ಸೊ ಇವತ್ತು ಮಳೆ ಬರ್ತಾಯಿತ್ತು, ಜಿಟಿ ಜಿಟಿ ಮಳೆ ಅಂತ ಹೇಳ್ಬಿಟ್ಟು ಹಂಗೆ ನಾನು ಸಾಂಬಾರಿಗೆ ಏನೂ ಇರಲಿಲ್ಲ, ಸೊಪ್ಪು ತಗೊಂಬರೋಣ ಅಂತ ಹೇಳ್ಬಿಟ್ಟು ಸೊ ನಾನು ಕೂಡ ಹೋಗಿ ಬಿಟ್ಬಿಟ್ಟು ಹಾಗೆ ಸೊಪ್ಪು ಮತ್ತು ಕೊತ್ತಂಬರಿ ಹಸಿಮೆಣಸಿನ್ಕಾಯಿ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಡು ಬಂದೆ. ಸೊಪ್ಪು ತಂದಿದ್ದೀನಿ, ಸೊಪ್ಪನ್ನೆಲ್ಲ ಬಿಡಿಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೊ ಕೆಲಸನ ಶುರು ಮಾಡ್ಕೊಳ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸೊ ಆರು ಗಂಟೆಗೆ ಎದ್ದೇಳ್ತೀನಿ ಫ್ರೆಂಡ್. ಎದ್ದ ತಕ್ಷಣ ಒಂದು ಎಂಟು ಕಾಲು ಎಂಟೂವರೆ ತನಕ ಸೊ ಬಿಡುವಿಲ್ದಿರೇ ಕೆಲಸ ಮಾಡ್ತೀನಿ. ಅದೇ ಹೋಗೋ ತನಕ. ಅವಳು ಹೋದ್ಮೇಲೆ ಒಂದು ಬಂದು ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾನು ಮುಂದಿನ ಕೆಲಸ ಮಾಡ್ತೀನಿ. ಅಷ್ಟೇ ಟಯರ್ಡ್ ಆಗಿಬಿಡುತ್ತೆ. ಸೊ ಬನ್ನಿ ಈಗ ಸೊಪ್ಪನ್ನ ಕ್ಲೀನ್ ಮಾಡ್ಕೊಳ್ಳೋಣ.
ಇನ್ನು ಸೊಪ್ಪು ತೊಗೊಂಬಂದಿದ್ದೀನಿ. ಸೊ ಮಸ್ಸೊಪ್ಪಿಗೆ ಅಂತ ತೊಗೊಂಬಂದಿರೋದಂದರೆ ಸೊಪ್ಪು ಸಾಂಬಾರಿಗೆ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ನೋಡಿ ಹೇಗೆ ಕೊಟ್ಟಿದ್ದಾರೆ, ಎಲ್ಲ ನೀಟ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒನ್ ಬೈ ಒನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಮಸ್ಸೊಪ್ಪಿಗೆ ನಾನು ನಾಲ್ಕು ಥರ ಸೊಪ್ಪನ್ನ ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮತ್ತು ಸ್ವಲ್ಪ ಪಾಲಕು, ಹಾಗೆ ಸ್ವಲ್ಪ ಚಕ್ಕೋತ ಸೊಪ್ಪನ್ನು ತೊಗೊಂಡಿದ್ದೀನಿ. ಸೊ ಫಸ್ಟು ಕೊತ್ತಂಬರಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ನಾನೆಲ್ಲ ಕ್ಲೀನ್ ಮಾಡಿ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ತೊಟ್ಟನ್ನು ಕೂಡ ಬಿಡಿಸಿ ಸೊ ವಾಶ್ ಮಾಡಿ ನಾನು ಒಂದು ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಅದು ಒಂದು ವಾರ ಆದ್ರೂ ಹಾಗೆ ಫ್ರೆಶ್ ಆಗಿರುತ್ತೆ. ಸೊ ಹಾಗಾಗಿನೇ ಆ ಥರನೇ ಮಾಡೋದು ನಾನು ಯಾವಾಗ್ಲೂ. ಸೊ ಈ ಮಸ್ಸೊಪ್ಪಿಗೆ ಒಂದೇ ಥರ ಸೊಪ್ಪು ಹಾಕೋಕ್ಕಿಂತ ಈ ರೀತಿ ಎರಡು ಮೂರು ಥರ ಸೊಪ್ಪು ಮಿಕ್ಸ್ ತೊಗೊಂಡ್ರೆ ಸೊ ಸಾರು ಸಖತ್ತಾಗಿರುತ್ತೆ. ಸೊ ನಿಮಗೆ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ ನಿಮ್ಮ ಜೊತೆಲಿ.
ಸೊ ಫಸ್ಟ್ ಈಗ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಪೂರಿ ಮತ್ತು ಆಲೂಗಡ್ಡೆ ಸಾಗು ಮಾಡಿದ್ದೀನಿ ಇವತ್ತು ಟಿಫನ್ಗೆ, ನೋಡ್ತಿರ್ಬೋದು. ಸೊ ಫಸ್ಟು ತಿಂಡಿ ಮಾಡ್ಕೊಂಡು ಆಮೇಲೆ ಕೆಲಸ ಶುರು ಮಾಡಬೇಕು. Because ನಾನೇನು ಮಾಡ್ತೀನಿ ಗೊತ್ತಾ, ಕೆಲಸ ಶುರು ಮಾಡಿದ್ರೆ ತಿಂಡಿನೇ ಸ್ಕಿಪ್ ಮಾಡಿಬಿಟ್ಟು ಒಂದೇ ಸತಿ ಊಟ ಮಾಡ್ತೀನಿ ನಾನಿರೋ ಪರ್ಸ್ನಾಲಿಟಿಗೆ. ಹಾಗಾಗಿ ಇವತ್ತು ಫಸ್ಟು ತಿಂಡಿ ತಿಂದ್ಕೊಂಡು ಆಮೇಲೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ತಿಂಡಿ ತಿಂತಾಯಿದ್ದೀನಿ ಫ್ರೆಂಡ್ಸ್. ಇದು ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ಸಾಗು ಮಾಡೋ ಅಂಥದ್ದು, ತುಂಬ ಸಖತ್ತಾಗಿರುತ್ತೆ.
ಹಾಗೆ ಹೂವು ಬಂದಿತ್ತು ಅಂತ ಹೇಳ್ಬಿಟ್ಟು ಚಾಮಂತಿಗೆ ಹೂವು ಬಂದಿತ್ತು. ಸೊ ಕೆ ಜಿ ಅರವತ್ತು ರೂಪಾಯಿ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು. ಸೊ ಮನೆ ಹತ್ರ ಬಂದಾಗ ಈ ಥರ ತೊಗೊಂಡು ಇಟ್ಕೊಂಬಿಟ್ರೆ ಅಟ್ಲೀಸ್ಟ್ ಒಂದು ವಾರಕ್ಕಾಗಷ್ಟು ಹೂದೇನು ಯೋಚನೆ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಹೂವು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಆದ್ಯ ನಾನು ಹೇಳೇ ಇರಲಿಲ್ಲ, ಸೊ ವಿಡಿಯೋ ಕ್ಯಾಪ್ಚರ್ ಮಾಡು ಮಗನೇ ಅಂತ ಹೇಳ್ಬಿಟ್ಟು ಪಾಪ ಅವಳೇ ಬಂದು ಕ್ಯಾಪ್ಚರ್ ಮಾಡಿದ್ದಾಳೆ. ಸೊ ಸ್ವಲ್ಪ ದೂರ ಇಟ್ಕೊಂಡು ಫುಲ್ಲು ಕವರ್ ಆಗೋ ಥರ ಮಾಡಬೇಕಿತ್ತು. ಅವಳು ಟೂ ಎಕ್ಸಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟಿದ್ದಾಳೆ. ಪರವಾಗಿಲ್ಲ, ಅಷ್ಟು ಮಾತ್ರ ಹೆಲ್ಪ್ ಮಾಡ್ತಾಳಲ್ಲ, ಸೊ ಅದೊಂದು ಖುಷಿ. ಅವಳೇ ನನ್ನ ವಿಡಿಯೋ ಸೊ ಎಲ್ಲ ಕ್ಯಾಪ್ಚರ್ ಮಾಡಿಕೊಡೋದು. ಅದಾದಮೇಲೆ ಸೊ ತೊಗೊಂಡು ಹೂವು ಒಂದು ಕೆ ಜಿ ಅಮೌಂಟ್ ತೊಗೊಂಬಂದು ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಅವಳು ಹೂವನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದಾಳೆ. ಎಷ್ಟು ಫ್ರೆಶ್ ಆಗಿದೆ ನೋಡಿ ಫ್ರೆಂಡ್ಸ್. ಪರವಾಗಿಲ್ಲ, ಅರವತ್ತು ರೂಪಾಯಿ ಕೆ ಜಿ ಅಂದರೆ ವರ್ತ್ ಅಂತ ಅನಿಸ್ತು. ಸೊ ಹಾಗಾಗಿ ತೊಗೊಂಡೆ. ಇನ್ನು ಹೂವು ತೊಗೊಂಡು ಸೊ ಇನ್ನು ದೋಸೆ ಕೂಡ ನೆನೆಸೋಣ, ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ದೋಸೆ ಕೂಡ ನೆನೆಸಿಟ್ಟಿದ್ದೀನಿ. ಎರಡು ಗ್ಲಾಸು ಸೊ ಇದು ಅಂದರೆ ಡಿಪೋ ಹಾಕಿ ಸೊಸೈಟಿ ರೈಸ್ ಅಂತ ಹೇಳ್ತಾರಲ್ಲ, ಸೊ ಅದು ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳು, ಒಂದು ಅರ್ಧ ಇಡಿ ಆಗೋಷ್ಟು ಕಡಲೆಬೇಳೆನ ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸರಿ ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. Because ಆದ್ಯನ ಟಿಫನ್ ಬೇಕಲ್ವ, ಹಾಗಾಗಿನೇ ಎರಡು ಟಿಫನ್ ತೊಗೊಂಡೋಗ್ಬೇಕಲ್ವ. ಸೊ ದೋಸೆ ಅಂದರೆ ಚಟ್ನಿನೋ ಅಥವಾ ಪಡ್ಡು ಚಟ್ನಿನೋ ಏನಾದರೂ ಮಾಡಿ ಕ್ವಿಕ್ಕಾಗಿ ಮಾಡಿಕೊಡ್ಬೋದು. ಈವನ್ ದೋಸೆ ಅಂದರೆ ಅವಳು ತಿನ್ಕೊಂಬರ್ತಾಳೆ, ವೇಸ್ಟ್ ಮಾಡೋದಿಲ್ಲ. ಚಪಾತಿ ಎಲ್ಲ ಅಂದರೆ ಸ್ವಲ್ಪ ತಿನ್ನಲ್ಲ ಅವಳು, ದೋಸೆ ಅಂದರೆ ತಿನ್ಕೊಂಬರ್ತಾಳೆ, ಹಾಗಾಗಿನೇ. ಸೊ ಅದಾದಮೇಲೆ ಮಸೊಪ್ಪು ಸಾಂಬಾರು ಬಿಡಿಸಿಟ್ಟಿದ್ದಲ್ಲ, ಸೊಪ್ಪು ಸಾಂಬಾರು ಕೂಡ ಮಾಡಿದೆ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಸೊಪ್ಪು ಸಾರು ಮಾಡಿದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಂಬಾರಂತೂ ರೆಡಿ ಆಯಿತು. ಇನ್ನು ರೈಸ್ ಕೂಡ ಇಟ್ಟಿದ್ದೀನಿ. ರೈಸ್ ನಾನು ಕುಕ್ಕರಲ್ಲಿ ಮಾಡೋದಿಲ್ಲ, ಏನಾದರೂ ಟೊಮೊಟೊ ಬಾತು ಅಥವಾ ಪಲಾವ್ ಮಾಡಿದಾಗ ಮಾತ್ರ ಕುಕ್ಕರಲ್ಲಿ ಯೂಸ್ ಮಾಡ್ತೀನಿ. ವೈಟ್ ರೈಸ್ ಮಾಡಿದಾಗ ನಾನು ಯಾವಾಗಲೂ ಪಾತ್ರೆಯಲ್ಲೇ ನಮಗಿಷ್ಟ ಆಗೋದು, ಸೊ ಪಾತ್ರೆಯಲ್ಲೇ ಮಾಡೋದು. ಕುಕ್ಕರಲ್ಲಿ ಏನು ವೈಟ್ ರೈಸ್ ನಾನು ಮಾಡೋದಿಲ್ಲ.
ಸೊ ಈಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಈಗ ಟೈಮ್ ಬಂದು ಎರಡು ಐವತ್ತಾಗಿದೆ. ಸೊ ಆ ದಿನ ಮೂರು ಗಂಟೆಗೆ ಬಿಡ್ತಾರೆ. ಹೋಗೋಷ್ಟರಲ್ಲಿ ಒಂದು ಐದು ಹತ್ತು ನಿಮಿಷ ಆಗುತ್ತೆ. ಸೊ ಹಾಗಾಗಿ ಹತ್ತು ನಿಮಿಷ ಬೇಗನೆ ಮನೆ ಬಿಡ್ತೀನಿ ನಾನು. ಬನ್ನಿ ಈಗ ಸ್ಕೂಲ್ ಹತ್ರ ಹೋಗೋಣ.
ಸೊ ಈಗ ಸ್ಕೂಲ್ ಹತ್ರ ರೀಚ್ ಆದೆ. ಆಲ್ರೆಡಿ ಮಕ್ಕಳನ್ನ ಬಿಡ್ತಾಯಿದ್ರು, ಅಂದರೆ ಟ್ರಾನ್ಸ್ಪೋರ್ಟ್ ಮಕ್ಕಳನ್ನ, ಸ್ಕೂಲ್ ಬಸ್ಸು ಮತ್ತು ಆಟೋದಲ್ಲಿ ಹೋಗೋ ಮಕ್ಕಳನ್ನ ಫಸ್ಟು ಬಿಡ್ತಾರೆ. ಸೊ ಅದಾದಮೇಲೆ ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾರಲ್ಲ, ಆ ಮಕ್ಕಳನ್ನ ಲಾಸ್ಟಲ್ಲಿ ಬಿಡೋದು. ಸೊ ಅದೇನೋ ಬಿಟ್ಟರು, ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೇಳ್ತಾ ಇದ್ದೆ ಹೇಗಿತ್ತು ಇವತ್ತಿನ ದಿನ ಏನು ಅಂತ. ಸೊ ಹಾಗೆ ಹಾಯ್ ಮಾಡು ನನ್ನ ವ್ಯೂವರ್ಸ್ಗೆ ಅಂತ ಹೇಳ್ಬಿಟ್ಟು ಅವಳ ಕೈಯಲ್ಲೂ ಕೂಡ ಹಾಯ್ ಮಾಡಿಸ್ದೆ.
ಸೊ ಹೇಗಿತ್ತು ಚಿನ್ನು ಇವತ್ತಿನ ದಿನ?
ಸೂಪರ್ ಆಗಿತ್ತು. ಇವತ್ತು ಎರಡು ಗ್ರೌಂಡಲ್ಲಿತ್ತು, ಎರಡು ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂತೀನಿ ಗ್ರೌಂಡಲ್ಲಿತ್ತು. ಒಂದು ಪಿ ಟಿ, ಆಮೇಲೆ ಕರಾಟೆ.
ಓಹೋ, ಸರಿ ಬಿಚ್ಚು ಶೂಸ್.
ಅಮ್ಮ ನಿನ್ನೆ ಒಂದು ಮ್ಯಾಮ್ ಅಬ್ಸೆಂಟ್ ಆಗಿದ್ರು, ಇವತ್ತೊಂದು ಮ್ಯಾಮ್ ಅಬ್ಸೆಂಟ್ ಆಗಿದ್ದಾರೆ.
ಹ್ಞೂ, ಪೈಪೋಟಿ.
ಯಾಕಂದ್ರೆ ನಿನ್ನೆ ಅವ್ರಿಗೆ ನೋಡ್ಕೊಂಡ್ರೆ ಇವತ್ತ ಎರಡು, ಅದಕ್ಕೆ ಬಂದಿಲ್ಲ.
ಸರಿ ಶೂ ಬಿಚ್ಚು ಬೇಗ.
ಅಮ್ಮ ಅಯ್ಯೋ.
ಸೊ ನಾನು ಹೇಳಿದ್ದೀನಿ ಸ್ವೆಟ್ರ್ ಹಾಕಿ ಕಳಿಸ್ತೀನಿ ಚಳಿ ಅಂತ, ಬಿಚ್ಕೊಂಡು ಬರ್ತೀಯಲ್ಲ ಬಂಗಾರು. ಹಾಂ
ಹ್ಞೂ, ಬಿಚ್ಕೊಂಡು ಬರ್ತೀನಿ, ಯಾಕಂದ್ರೆ ಸೆಕೆ. ಪೀಟೆಗೆ ಎಲ್ಲ ಹೋಗಿದ್ನಲ್ಲ,
ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಸೆಕೆ ಅಂತ ಇವಳಿಗೆ.
ಪೀಟೆಗೆಲ್ಲ ಹೋಗಿದ್ನಲ್ಲ ಅಮ್ಮ, ಸೊ
ಹ್ಞೂ ಬರ್ಬೇಕಾದ್ರೆ ಅಟ್ಲೀಸ್ಟ್ ಕಿವಿ ತಕೊಬರ್ಬೇಕು ತಾನೇ ಗಾಳಿ.
ಅನ್ಕಂಡೆ ಮರ್ತೋಯ್ತು.
ಸರಿ ಬಾ.
ಮಮ್ಮ, ಇವತ್ತು ನನ್ನ ಕನ್ನಡದಲ್ಲಿ ಒಂದು ಸ್ಟೋರಿ ಇತ್ತು.
ಹಾಂ ಹ್ಞೂ
ಆ ಸ್ಟೋರಿ ಹೆಸರು ಏನಂದ್ರೆ ಸತ್ಯವಂತ ಬಾಲಕ.
ನಿಂತರ ಬಾಲಕಿ ನೀನು, ಅವ್ರ ಬಾಲಕ. ಹಾಂ
ಫಸ್ಟು ಬರ್ತಾರೆ ಶು ಶುಭೋದಯ ಅಂತ ಗುರುಗಳು.
ಹ್ಞೂ ಟೀಚರಾ?
ಸೊ ಅವ್ರು ಹ್ಞೂ ಹ್ಞೂ ಸೊ ಅವರೆಲ್ಲರೂ ಎದ್ದು ನಿಂತು ಶುಭೋದಯ ಅಂತಾರೆ.
ಅವ್ ಅವನ ಟೀಚರು.
ನಿನ್ನೆ ಆ ಟೀಚರು ಸುಮ್ಮನೆ ಸ್ಟೋರಿಯಲ್ಲಿ ನಿನ್ನೆ ಆ ಟೀಚರು ಲೆಕ್ಕಗಳನ್ನು ಹಾಕೊಟ್ಟಿದ್ರಂತೆ. ಸೊ ಎಲ್ ಎಲ್ ಎಲ್ಲರಿಗೂ ಕೇಳಿದ್ರಂತೆ ಅವರು, ಲೆಕ್ಕಗಳು ಹಾಕ್ಕೊಟ್ಟಿದ್ನೆಲ್ಲ ಮಾಡಿದ್ದೀರಾ ಅಂತ ಕೇಳಿದ್ರಂತೆ. ಎಲ್ಲರೂ ಸುಮ್ಮನೆ ಸೈಲೆಂಟಾಗಿ ಕೂತಿದ್ರಂತೆ. ಸೊ ಅದರಲ್ಲಿ ಅದೇ ಸತ್ಯವಂತ ಬಾಲಕ ಹೇಳಿದ್ನಲ್ಲ, ಅವನು ನಿಂತ್ಕೊಂಡು ಸರ್ ನಾನು ಮಾಡಿದ್ದೀನಿ ಸರ್ ಅಂತ ಹೇಳಿದಂತೆ.
ಹ್ಞೂ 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 ಹ್ಞೂ
ಹ್ಞೂ ಸೊ ಅಪ್ರಿಷಿಯೇಟ್ ಮಾಡಿದ್ರು. ನೀನು ಬಾ ಫಸ್ಟ್ ಬೆಂಚಲ್ಲಿ ಕುತ್ಕೋ, ಮುಂದಿನ ಸಾಲಿನಲ್ಲಿ ಕುತ್ಕೋ ಅಂತ ಹೇಳಿದ್ರು.
ಹ್ಞೂ
ಸೊ ಅವನ ಕಣ್ಣಲ್ಲಿ ಫುಲ್ ನೀರು ಬಂತು.
ಯಾಕೆ?
ಯಾಕಂದರೆ ಅವನು ಹೋಮ್ವರ್ಕ್ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಹಂಗೆ ಮಾಡಿದ್ರು.
ಹ್ಞೂ ಸುಳ್ಳು ಹೇಳಿದ್ದಾನೆ.
ಆ ಸುಳ್ಳು ಹೇಳಿದ್ದಾನೆ. ಆಮೇಲೆ ಟೀಚರ್ ಕೇಳಿದ್ರು ಯಾಕೆ, ಏ ಇಲ್ಲ, ಟೀಚರ್ ಕೇಳಿದ್ರು ಯಾಕೆ ನೀನು ಮುಂದಿನ ಸಾಲಲ್ಲಿ ಕುತ್ಕೊಳಕ್ಕೆ ಇಷ್ಟ ಇಲ್ವಾ, ಮುಂದೆ ಬೆಂಚಲ್ಲಿ ಕುತ್ಕೊಳಕ್ಕೆ ಇಷ್ಟ ಇಲ್ವಾ ಹಾಂ ಅಂತ ಕೇಳಿದ್ರು.
ನಿನ್ನ ಕಣ್ಣಲ್ಲೂ ನೀರು ತರಿಸ್ಕೊಂಬಿಟ್ಟಿದ್ದೆ ಏಕೆ? ಹಾಂ ಅವರು ಆ ಥರ ಥಿಂಕ್ ಮಾಡಿದ್ದಾರೆ ಟೀಚರ್. ಹಾಂ ಹ್ಞೂ
ಸೊ ಅವನು ಸಾರಿ ಗುರು ಗುರುಗಳೇ, ನಾನು ಲೆಕ್ಕಗಳನ್ನು ಮುಗ್ ಮುಗಿಸಿಲ್ಲ, ನಾನು ಸುಳ್ಳು ಹೇಳ್ದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ದ.
ಮಾಡಿಲ್ಲ, ಸುಳ್ಳು ಹೇಳ್ದೆ. ಹಾಂ ಓಕೆ.
ಇಷ್ಟೇ ಸರಿ.
ಹ್ಞೂ ಗುಡ್. ಇಂದ ಏನು ನಿನ್ಗೆ ಅರ್ಥ ಆಯಿತು? ಚಿ ಒಂದೇ ಒಂದು ಲೈನಲ್ಲಿ ಹೇಳಬೇಕು ಅಂದರೆ, ಸೊ ಯಾವತ್ತೂ ಹ್ಞೂ
ನನಗೆ ಇರು ಇರು ಯಾವತ್ತೂ ಯಾರಿಗಾದ್ರೂ ಸುಳ್ಳು ಹೇಳಿ ಅವ್ರ ಕೈಯಲ್ಲಿ ಅಪ್ರಿಷಿಯೇಟ್ ಮಾಡಿಸ್ಕೊಬಾರ್ದು, ಆಮೇಲೆ ಅಳೋದು ಮಾಡಬಾರ್ದು.
ಯಾವತ್ತೂ ಮಕ್ಕಳು ಸುಳ್ಳು ಹೇಳ್ಬಾರ್ದು.
ಆ ಇಲ್ಲಾಂದರೆ ಇಲ್ಲಾಂದರೆ ದೇವ್ರ ಹತ್ರ ಶಿಕ್ಷೆ ಕೊಡ್ತಾರೆ ಅವರು ನಮಗೆ.
ಸುಳ್ಳು ಹೇಳಿದ್ರೆ ಸಿಗಾಕೊಂತೀವಿ. ಅಲ್ಲ, ಸುಳ್ಳು ಹೇಳಿದ್ರೆ ಹೆಂಗೆ ಸಿಗಾಕೊಂಡ ಅವನು ಸುಳ್ಳು ಹೇಳಿದ್ದಕ್ಕೆ?
ಹಾಂ ಹೌದು, ಸತ್ಯವಂತ.
ಹ್ಞೂ ಓಕೆ ಬಾ, ಊಟ ಮಾಡಿಸ್ತೀನಿ ನಿನಗೆ.
ಓಕೆ,
ಊಟ ಮಾಡಿಸ್ತಿದ್ದೀನಿ because ಊಟ ಮಾಡಿಸಿ ಅವಳಿಗೆ ಹೋಮ್ವರ್ಕ್ ಮಾಡಿಸಿ ಅಮ್ಮ ಮನೆಗೆ ಹೋಗಬೇಕು ರೆಡಿಯಾಗಿ. Because ತಂಗಿ ಬಂದಿದ್ದಾಳೆ, ನಿನ್ನೆಯಿಂದ ಕರೀತಾ ಇದ್ದಾಳೆ, ನಾಳೆ ಊರಿಗೆ ಹೋಗ್ಬಿಡ್ತಾಳೆ ಅವಳು, ಹಾಗಾಗಿ ಬಾ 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 ಅಂತ ಹೇಳ್ತಿದ್ದಾಳೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಹಸ್ಬೆಂಡ್ ಬರೋದು ಹಸ್ಬೆಂಡ್ ಬರೋದು ಲೇಟ್ ಅಲ್ವಾ, nine nine thirty nine o'clock ಹಂಗಾಗುತ್ತೆ.
ನಂಗೂ ಖುಷಿ ಆಗುತ್ತೆ.
So ಅವಾಗ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಅದು ಎಷ್ಟು ಬೇಗ ಊಟ ಮಾಡಿ ಹೋಮ್ವರ್ಕ್ ಫಿನಿಶ್ ಮಾಡ್ತಾರೋ ಅಷ್ಟು ಬೇಗ ರೆಡಿಯಾಗಿ ಹೋಗೋದು ಫ್ರೆಂಡ್ಸ್. ಊಟ ಮಾಡಿಸಿ ಮತ್ತೆ ಸಿಗ್ತೀನಿ ನಿಮಗೆ.
ಸೊ ಈಗ ರೆಡಿ ಆಗಿದ್ದೀವಿ. ಅಮ್ಮ ಮನೆಗೆ ಹೋಗಬೇಕು ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ರೆಡಿ ಆಗಿದ್ದೀವಿ. ಈಗ ಹೋಗಬೇಕು. ಒಂದು ನಾಲ್ಕೂವರೆ ಟೈಮ್, ಈಗ ಐದು ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. Because ದೀಪ ಹಚ್ಬಿಟ್ಟು ಹೋಗಬೇಕು. ಆಲ್ರೆಡಿ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಸಂಜೆ ದೀಪ ಹಚ್ಚಿದಿರ ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ದೀಪ ಹಚ್ಬಿಟ್ಟು ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಹೋಗಬೇಕು. ಸೊ ಅಷ್ಟರಲ್ಲಿ ಅಮ್ಮ ಕೆಲಸದಿಂದನೂ ಬಂದಿರ್ತಾರೆ, ನಮಗೂ ಒಂಚೂರು ಟೈಮ್ ಪಾಸ್ ಆಗುತ್ತೆ, ಆದ್ಯನ್ಗೂ ಒಂಚೂರು ಟೈಮ್ ಪಾಸ್ ಆಗುತ್ತೆ. ಸೊ ಹಾಗಾಗಿ ಹೋಮ್ವರ್ಕ್ ಕೂಡ ಬೇಗ ಮುಗಿಸ್ಬಿಟ್ಲು. ಸೊ ಅಲ್ಲಿ ಹೋಗಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಬಂದ್ವಿ ನಮ್ಮಮ್ಮ ಮನೆಗೆ ಬಂದ್ವಿ. ಈಗ
ಕೊಡು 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 ಅನ್ನು.
ಚಾಕ್ಲೇಟ್ ತೊಗೊಂಬಂದಿದ್ದೆ. ಗೋಕಿ ಫೇವ್ರೇಟ್ ಅದು ಚಾಕ್ಲೇಟ್.
ಏ, ಬೇಗ ಕೊಡುತ್ತಾ.
ಗೋಕಿ ಚಾಕ್ಲೇಟ್ ಬೇಕಾದ್ರೆ ಅತ್ತೆಗೆ ಮುತ್ತು ಕೊಡು, ಇಲ್ಲಾಂದ್ರೆ ಕೊಡಲ್ಲ ನಂದದು. ಬಾ ಇಲ್ಲಿ ಕೊಡು, ಬಾ, ಬಾ. ಬಾ ಅತ್ತೆಗೆ ಮುತ್ತು ಕೊಡು ಬಾ ಚಿನ್ನು. ನೋಡಿ ಈಗ ನಮ್ಮಮ್ಮ ಮನೆಗೆ ಬಂದ್ವಿ.
ಏ ಬುಡ್ಡ ಬುಡ್ಡ
ಸೊ ಹುಡುಗರ ಸಾಮ್ರಾಜ್ಯ ನೋಡಿ, ಆತನಿಗಂತೂ ಫುಲ್ ಖುಷಿ.
ಬುಡ್ಡ
ಸಾಮ್ರಾಜ್ಯ ನೋಡಿ, ಅಲ್ಲೊಬ್ಳೇ ಇರ್ತಾಳಲ್ವಾ, ಇಲ್ಲಿ ಬಂದ್ರೆ ಒಂಥರ ಖುಷಿ ಅವಳಿಗೆ. ಹಾಯ್ ಮಾಡ್ರಿ ಎಲ್ಲ, ಹೇ ಹಾಯ್ ಮಾಡ್ರಿ, ಹಾಯ್ ಸೋನು, ಹಾಯ್ ಮಾಡು, ಹಾಯ್ ಮಾಡು ಗೋಕಿ, ಹಾಯ್ ಮಾಡು ತ್ರಿಶಾನ್.
ನಾನು ನಾನು ಬಾಯ್.
ವೆರಿ ಗುಡ್.
ಹೇಗಿದ್ದೀರಾ?
ತರ್ಲೆ ಇವಳು. ಸೊ ಅಮ್ಮ ಬರಬೇಕು, ಅಮ್ಮ ಬಂದ್ರೇನೆ ನಮಗೆ ಖುಷಿ. ತವ್ರ ಮನೆಗೆ ಬಂದಾಗ ತಂದೆ ತಾಯಿ ಇದ್ರೇ ಖುಷಿ, ಯಾರಿದ್ರೂ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಸೊ ತಂದೆ ತಾಯಿ ಇದ್ರೇ ತುಂಬ ಖುಷಿ, ಹ್ಯಾಪಿ ಅಂತ ಅನಿಸುತ್ತೆ.
ಚಾಕಿ ಓಕೆ, ಚಾಕಿ ಎಲ್ಲೈತೆ ನಿಂದು?
ನಮ್ಮಮ್ಮ ಬರೋ ದಿನ ಆರು ಗಂಟೆಗೆ, ಆರು ಹತ್ತು ಆರು ಹದಿನೈದು ಹಂಗಾಗತ್ತೆ.
ನಿಂಗೆ ಬ್ಲೂ ತಾನೆ? ಹ್ಮ್. ಏಯ್, ಆರೆಂಜ್ ಲೈ ಮಗ ನೋಡು.
ಸೊ ಈಗ ಫೈವ್ ಓ ಕ್ಲಾಕ್, ಇನ್ನೂ ಒನ್ ಅವರ್ ವೆಯ್ಟ್ ಮಾಡ್ಬೇಕು ಅಮ್ಮನಿಗೋಸ್ಕರ.
ಸೇಮ್.
ಓಕೆ, ಸೋನುಗಿಂತ ಫಸ್ಟ್ ಹೋಗ್ಬೇಕು. ಯಾರು ಫಸ್ಟ್ ತಿಂತಾರೋ ಬೇಗ ತಿನ್ನು ಸೋನು ನೀನು. ಗೋಕಿ ಹೋಗು ಬೇಗ, ಅವ್ನು ಬರೀ ಅನ್ನ ತಿನ್ಸು ಪ್ರದೀಪ, ಅವ್ನು ಖಾರ ತಿನ್ನಲ್ಲ. ಹೋಗ್ತೀನೋ, ಓಡು ಓಡು ಬೇಗ, ಸೋನು ಫಸ್ಟ್ ಹೋಗ್ಬಿಡ್ತಾಳೆ, ಹೋಗ್ ಬಂಗಾರ. ಆ ಮಾಡಿಸ್ಕೊ ಹೋಗೋ, ಸೋನುದಾಯ್ತು, ಓಡು ಓಡು, ಯಾರು ಫಸ್ಟು? Very good. ಹ್ಞೂ ಅವಳಿನ್ನ ನಾಳೆ ಗಂಟೆ ತಿಂತಾಳೆ.
ಹಿಂಗ್ ಮಾಡು, ಹಿಂಗ್ ಮಾಡು ಗೋಕಿ.
ಟೆರಾಸ್ ಮೇಲೆ ಬಂದ್ಬಿಟ್ಟಿದ್ದಾರೆ ಆಟ ಆಡೋದಕ್ಕೆ.
ನಿಂತ್ಕ ನಿಂತ್ಕ ನಿಂತ್ಕ. One, one, two, three, four.
So terrace ಮೇಲೆ ಅಮ್ಮ ಗಿಡಗಳು ಒಂಚೂರು ಹಾಕಿದ್ದಾರೆ. ಮುಂಚೆ ಇನ್ನೂ ಜಾಸ್ತಿ ಇತ್ತು, ಬಟ್ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ನೀರು ಹಾಕಿದೆ. ಸೊ ಎಲ್ಲ ಹಾಳಾಯಿತು ನೋಡಿ. ಬದನೆಕಾಯಿ ಒಂದೇ ಒಂದು ಬಿಟ್ಟಿದೆ, ಹಾಗೆ ರೋಸಾ ಕೂಡ ಒಂದೇ ಒಂದು ಬಿಟ್ಟಿದೆ. ಸೊ ಮಲ್ಲಿಗೆ ಸೀಸನ್ ಇಲ್ಲ, ಮಲ್ಲಿಗೆ ಗಿಡ ಎಲ್ಲ ಇದೆ. ಸೊ ಇದು ಪನ್ನೀರ್ ಸೊಪ್ಪು, ಈ ಮಲ್ಲಿಗೆ ಹೂವಾಗೆಲ್ಲ ಹಾಕಿ ಕಟ್ತಾರಲ್ಲ ಅದು. ಇಲ್ಲೊಂದು ಬದನೆಕಾಯಿ ಗಿಡ ಇದೆ. ಸೊ ಇದೆಲ್ಲ ಮಲ್ಲಿಗೆ ಗಿಡಗಳು, ಸೀಸನ್ ಇಲ್ವಲ್ಲ ಹಾಗಾಗಿ ಇನ್ನೂ ಬಿಟ್ಟಿಲ್ಲ. ಸೊ ಇನ್ನು ಅಮ್ಮ ಬಂದರು, ಅಮ್ಮನ ಜೊತೆ ಒಂದು ಸ್ವಲ್ಪ ಮಾತಾಡಿ ಕಾಫಿ ಎಲ್ಲ ಕುಡಿದು. ಸೊ ಅಪ್ಪ ದೊಡ್ಡಬಳ್ಳಾಪುರ ಹೋಗಿದ್ರಂತೆ, ಅವರೆಕಾಯಿ ತೊಗೊಂಬಂದಿದ್ರು, ಹಾಗಾಗಿ ಅವರೆಕಾಯಿ ಸುಲಿತಾ ಇದ್ದೀವಿ. ಸೊ ನಮ್ಮಪ್ಪ ಕೈಯಲ್ಲಿ ಹಾಯ್ ಮಾಡಿದೆ, ನಮ್ಮಪ್ಪ ಅಂತ ಹೇಳಿದ್ರೆ ತುಂಬ ಖುಷಿ.
ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಸೊ ಅದನ್ನು ನೋಡೋಕ್ಕೆ ಖುಷಿ ನನಗೆ. ಸೊ ಇನ್ನು ನಾವು ಹೋಗಿದ್ವಿ, ಹಾಗೆ ನನ್ನ ತಂಗಿನೂ ನಾಳೆ ಊರಿಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು, ಸೊ ಅಮ್ಮ ನಾಟಿ ಕೋಳಿ ತರಿಸಿದ್ರು. ಹಾಗಾಗಿ ನನ್ನ ತಂಗಿ ಅಡುಗೆ ಮಾಡ್ತಾ ಇದ್ದಾಳೆ. Because ನಾವು ತಿಂದ್ಬಿಟ್ಟು ಹೋಗ್ಬೋದು, ಬೇಗ ಮಾಡು ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಮ್ಮ ಮುದ್ದೆ ರೈಸ್ ಮಾಡಿಟ್ಟಿದ್ರು ಆಲ್ರೆಡಿ. ಸೊ ಅವಳು ಸಾಂಬಾರು ಮಾಡ್ತಾ ಇದ್ದಾಳೆ. ಇಷ್ಟೇ ಇವತ್ತಿನ.